ನೂತನವಾಗಿ ನಿರ್ಮಾಣಗೊಂಡಿರತಕ್ಕಂಥ ರಥದ ಲೋಕಾರ್ಪಣಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಾರಂಭದಲ್ಲಿ ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುವರೇಣ್ಯರಾದ ಲಿಂಗೈಕ್ಯ ಮೌನ ತಪಸ್ವಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ನಲವತ್ನಾಲ್ಕನೆಯ ಪುಣ್ಯ ಸ್ಮರಣೋತ್ಸವ, ಈ ಜನ್ಮ ಸುವರ್ಣ ಮಹೋತ್ಸವ, ಗುರುಪಟ್ಟಾಧಿಕಾರ ರಜತ ಮಹೋತ್ಸವ, ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ರಥದ ಲೋಕಾರ್ಪಣಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ಪೀಠಾಧಿಪತಿಗಳಾದ ಶಟಸ್ಥಲ ಬ್ರಹ್ಮ ವಿಮಲ ರೇಣುಕ ಮುಕ್ತಿಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ, ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಪರಮ ಪೂಜ್ಯರಾದ ಗಿರಿಸಾಗರದ ಕಲ್ಯಾಣ ಹಿರೇಮಠದ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೂ ಧರ್ಮದ ಸಂದೇಶವನ್ನು ನೀಡಿರ್ತಕ್ಕಂಥ ಶಿವಗಂಗೆ ಕೆಲೂರಿನ ಪರಮ ಪೂಜ್ಯರಾದ ಶಟಸ್ಥಲ ಬ್ರಹ್ಮ ಮಲಯ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಹಾಗೂ ಎಮ್ಮಿಗನೂರಿನ ಪರಮ ಪೂಜ್ಯರಲ್ಲಿ, ಹಡಗಲಿ ನಿಡುಗುಂದಿ ಪರಮ ಪೂಜ್ಯರಲ್ಲಿ, ಮುತ್ತತ್ತಿಯ ಪರಮ ಪೂಜ್ಯರಲ್ಲಿ, ಬಾಗೇವಾಡಿಯ ಪರಮ ಪೂಜ್ಯರಲ್ಲಿ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಮ್ಮ ಶ್ರೀಮಠದ ಪರಮ ಸದ್ಭಕ್ತರು ಶಿಷ್ಯರು ಆಗಿರ್ತಕ್ಕಂಥ ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರವರೇ, ಈ ವೇದಿಕೆಯಲ್ಲಿ ಭಾಗವಹಿಸಿ ಮಾತನಾಡಿ ಈ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ಪಿ ಜ ಪಿ ಎಸ್ ಪೂಜಾರಿ ಸಾಹೇಬ್ರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಮೇಟಿ ಅವರೇ, ಈ ವೇದಿಕೆಯ ಮೇಲೆ ಆಸೀನರಾದ ಶ್ರೀ ಎಸ್ ಎನ್ ರಾಂಪುರ್ ಅವರೇ, ಶ್ರೀಮಠದ ಪರಮ ಸದ್ಭಕ್ತರಾದ ಶ್ರೀ ಪ್ರಭು ಸಂಗಪ್ಪ ಡೇರೇದ
ಹಾಗೂ ಸಾಮೂಹಿಕ ವಿವಾಹ ಸಮಾರಂಭಗಳ ಈ ಮಂಗಲ ಧರ್ಮ ವೇದಿಕೆಯ ಮೇಲೆ ಸಿಂಹಾಸನಾರೂಢರಾಗಿರುವ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿರುವ ತಮ್ಮ ಪಟ್ಟಾಭಿಷೇಕದ ರಜತ ಮಹೋತ್ಸವವನ್ನು ಅತ್ಯಂತ ಭಕ್ತಿಮಯ ವಾತಾವರಣದಲ್ಲಿ ಆಚರಿಸಿಕೊಂಡಿರುವ ತಟಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಸಮಾರಂಭದ ಅಧ್ಯಕ್ಷರಾಗಿ ತಮ್ಮ ಧರ್ಮ ಸಂದೇಶವನ್ನು ಕೊಟ್ಟು ಪ್ರಸ್ಥಾನ ಮಾಡಿರುವ ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ತಟಸ್ಥಲ ಬ್ರಹ್ಮ ವಿಮಲ ರೇಣುಕ ಮುಕ್ತಿಮುನಿ ಶಿವಾಚಾರ್ಯ ಸ್ವಾಮೀಜಿಯವರೇ, ಬಿಲ್ಕೆರೂರಿನ ಶ್ರೀಗಳವರಿಗೆ ಎಡಗೈ ಬಲಗೈಯಾಗಿ ಯಾವಾಗಲೂ ಕಾರ್ಯ ಮಾಡುತ್ತಿರುವ ಗಿರಿಸಾಗರದ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರೇ, ಸಮಾರಂಭದಲ್ಲಿ ಉಪಸ್ಥಿತರಿರುವ ಸಮಸ್ತ ಹರಗುರು ಚರಮೂರ್ತಿಗಳವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ತಮ್ಮ ಭಕ್ತಿಮಯ ಭಿನ್ನವನ್ನು ಮಾಡಿಕೊಂಡಿರುವ ಹುನಗುಂದದ ಜನಪ್ರಿಯ ಶಾಸಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರುವಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರೇ, ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರೇ, ನೂತನ ವಧುವರರೇ, ಸೇರಿರುವ ಸಮಸ್ತ ಸದ್ಭಕ್ತರೇ, ಮಾಧ್ಯಮದ ಪ್ರತಿನಿಧಿಗಳವರೇ ಹಾಗೂ ತಾಯಂದಿರು, ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ನಲವತ್ನಾಲ್ಕನೆಯ ಪುಣ್ಯಾರಾಧನೆ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ನಲವತ್ನಾಲ್ಕು ವರ್ಷಗಳ ಹಿಂದೆ ಅವರ ಮಾಡಿರುವಂಥ ಎಲ್ಲ ಸತ್ಸಂಕಲ್ಪಗಳು ಇಂದ ಪೂರ್ಣವಾಗ್ತಾ ಇರೋದು ಎಲ್ಲರಿಗೂ ಅತ್ಯಂತ ಸಂತೋಷವನ್ನು ತಂದಿರುವಂತಹ ಕಾರ್ಯಕ್ರಮ ಇದು.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಾನವ ಧರ್ಮಕ್ಕೆ. ಯಾಕ ಊಟ ಮಾಡಿದ್ದಂಗಿಲ್ಲ, ಇನ್ನ ಎಲ್ಲಾರು ಹೊಟ್ಟೆ ಹಸಿದು ಹಂಗ ಕೂತಾರ, ಟೈಮ್ ಆಗೈತೆ ಅಂತೇಳಿ. ಜೋರಾಗಿ ಹೇಳ್ಬೇಕು, ಈಗ ಯಾರಿಗೂ ಕೇಳಿಸ್ಲಿಲ್ಲ, ನನಗೆ ಕೇಳಿಸಿಲ್ಲ ಇದು. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ. ಧನ್ಯವಾದಗಳು.
ಈ ಒಂದು ಪವಿತ್ರವಾದ ಸಮಾರಂಭ ಬಹುತೇಕ ಇಲ್ಲಿ ಲಕ್ಷಾಂತರ ಭಕ್ತಾದಿಗಳನ್ನ ನೋಡಿದ್ರೆ ಅನಿಸುತ್ತೆ ಇವತ್ತು ನಮ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಶಕ್ತಿ, ಇವತ್ತು ನಮ್ಮ ಸಿದ್ಧಲಿಂಗ ಶಿವಾಚಾರ್ಯರ ಪೂಜ್ಯರ ಒಂದು ನಡೆ ನುಡಿಯನ್ನ ನೋಡಿ ನೆಚ್ಚಿ ನಡೆದಂತ ಭಕ್ತಾದಿಗಳನ್ನ ಎಲ್ಲಿ ನೋಡ್ತೀರ ಅಂದ್ರೆ ಅದು ಬಿಲ್ಕೇರಿ, ಈ ಬಿಲ್ಕಿ ಬಿಲ್ವಾಸದಲ್ಲಿ ನಾನು ಶಿವಶಿವಲ್ಲಿ ನೋಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಇವತ್ತು ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಇರುವರು ಪಂಚಪೀಠಾಧೀಶ್ವರರು ಇವತ್ತು ಆಗಮಿಸಿದ್ದು ನೋಡಿದ್ರೆ ಖಂಡಿತವಾಗಿ ನಾನು ಬರ್ತಾ ಇದ್ದಂಗೆ ಇಲ್ಲೇ ಆಲ್ಮಟ್ಟಿ ಹಿಂಗ್ ಬರ್ತಾ ಇದ್ದಂಗೆ ನೋಡಿದೆ ಮಾಡಾತು ಮಾಡಾಗಿದ್ ನೋಡಿದ್ರೆ ನನಗೆ ಅನಿಸುತ್ತೆ ಎಲ್ಲಿ ಪಂಚಪೀಠಾಧೀಶ್ವರರ ಪಾದ ಸ್ಪರ್ಶ ಭೂಮಿಗೆ ಆಗುತ್ತೆ ಅಲ್ಲಿ ಮಳೆ ಆಗ್ಲೇಬೇಕು ಅನ್ನೋದು ಇವತ್ತು ಈ ನಾಡಿನ ವಾಡಿಕೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಂತಹ ನಮ್ಮ ಜಗದ್ಗುರುಗಳು ಇವತ್ತು ಈ ಒಂದು ಸಮಾರಂಭಕ್ಕೆ, ಪುಣ್ಯ ಸ್ಮರಣೆ ಸಮಾರಂಭಕ್ಕೆ ಇವತ್ತು ಆಗಮಿಸಿ ಇವತ್ತು ಎಲ್ಲ ಭಕ್ತಾದಿಗಳ ಒಂದು ಸಂಕಲ್ಪ, ಇವತ್ತು ಏನು ರುದ್ರಮುನಿ ಶಿವಾಚಾರ್ಯರ ನಲವತ್ನಾಲ್ಕನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೆ ಸಮಾರಂಭ ಜೊತೆಗೆ ನೂತನವಾಗಿ ಭಕ್ತಾದಿಗಳಿಗೆ ಮತ್ತು ಪೂಜ್ಯರ ಒಂದು ಸಂಕಲ್ಪ, ಒಂದು ಭವ್ಯವಾದ ರಥವನ್ನ ನಿರ್ಮಾಣ ಮಾಡಬೇಕು, ಆ ರಥೋತ್ಸವ ಇಲ್ಲಿ ನಡಿಬೇಕು ಅಂತೇಳಿ ಏನು ರುದ್ರಮುನಿ ಶಿವಾಚಾರ್ಯರು ಒಂದು ಸಂಕಲ್ಪ ಕನಸನ್ನ ಕಂಡಿದ್ದು, ಆ ಕನಸನ್ನ ಇವತ್ತು ನನಸು ಮಾಡಿದಂತ ಪೂಜ್ಯರು ಯಾರಾದ್ರೂ ಇದ್ರೆ ಅದು ನಮ್ಮ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸಿದ್ಧಲಿಂಗ ಶಿವಾಚಾರ್ಯರನ್ನ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಲ್ಲಿ ಭಕ್ತಿಯ ಹಣೆಮಣಿದು ಇವತ್ತು.
ಹೋನ ಅಲ್ಲಿ ಹೋಗ್ಬೇಡವನ, ಅಲ್ಲಿ ಹೋಗ್ಬೇಡವನ. ಏ ಬ್ಯಾಡವನ, ಅಲ್ಲಿ ಇಲ್ಲ ಇಲ್ಲ ಇಲ್ಲೇನಾದ್ರ ಇಲ್ಲಿ ಕ್ಯಾಮ್ರಾ ಇದೈತೆ. ಏ ಬ್ಯಾಡವನ, ನ್ಯೂಸ್ ಬೇಕಾಯ್ತು ಅಣ್ಣ ಇದು. ಏ ನೋಡ್ತಾರಪ್ಪ.
ಹೋನ ಅಲ್ಲಿ ಹೋಗ್ಬೇಡ.